ವೀಕ್ಷಕರಿಗೆಲ್ಲ ಮುತ್ತಿನಂಥ ಮಾತು ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಸುನೀತಾ ಮಾತನಾಡ್ತಾ ಇರೋದು. ನಾವು ಬೃಂದಾವನದಲ್ಲಿ ಇದ್ದಾಗ ನಿಧಿವನಕ್ಕೆ ಭೇಟಿ ಕೊಟ್ಟಿದ್ದೆವು. ಅದರ ಒಂದು ವಿಡಿಯೋವನ್ನು ನಿಮಗಾಗಿ ಇಲ್ಲಿ ತಂದಿದ್ದೇನೆ. ನಿಧಿವನದಲ್ಲಿ ಇಂದಿಗೂ ರಾಧಾಕೃಷ್ಣರ ರಾಸಲೀಲೆ ನಡೆಯುತ್ತದೆ ಎಂದು ಹೇಳುತ್ತಾರೆ. ಸಂಜೆ 7 ಗಂಟೆ ನಂತರ ಇಲ್ಲಿ ಯಾರಾದರೂ ಪ್ರವೇಶ ಮಾಡಿದ್ದಲ್ಲಿ ಮಾನಸಿಕ ಅಸ್ವಸ್ಥತೆಯನ್ನು ಹೊಂದಿ ಕಣ್ಣು ಕಾಣದಂತಾಗಿ ಬದುಕುಳಿಯುವ ಸಾಧ್ಯತೆಗಳು ಇರುವುದಿಲ್ಲ ಎನ್ನುವ ಉದಾಹರಣೆಗಳು ಸಾಕಷ್ಟು ಕೇಳಿಬರುತ್ತದೆ. ಇಲ್ಲಿ ನಾವು ಮನೆಯಲ್ಲಿ ಪೂಜಿಸುವ ತುಳಸಿ ಶ್ರೀರಾಮ ತುಳಸಿ ಹಾಗೂ ಶ್ಯಾಮ ತುಳಸಿ ಎಂದು ಎರಡು ವಿಧಗಳಾದರೆ, ನಿಧಿವನದಲ್ಲಿ ಇರ್ತಕ್ಕಂಥ ತುಳಸಿಯ ವೃಕ್ಷಗಳು ಏನು ಕಾಣುತ್ತೆ ಅದನ್ನು ವನ ತುಳಸಿ ಎಂದು ಕರೆಯುತ್ತಾರೆ. ವಿಭಿನ್ನ ರೀತಿಯಾದ ಈ ವೃಕ್ಷಗಳು ರಾತ್ರಿಯ ವೇಳೆಯಲ್ಲಿ ಗೋಪಿಕೆಯರಾಗಿ ಶ್ರೀ ರಾಧಾಕೃಷ್ಣರ ಜೊತೆಯಲ್ಲಿ ರಾಸಲೀಲೆಯನ್ನು ಆಡುತ್ತಾರೆ ಎನ್ನುವ ಪ್ರತೀತಿ ಇಂದಿಗೂ ಇದೆ. ಈ ವೃಕ್ಷಗಳ ವಿಶೇಷತೆ ಏನೆಂದರೆ ಕೆಳಗಿನಿಂದ ಮೇಲಿನವರೆಗೆ ಪೂರ್ತಿ ಒಣಗಿದ್ದು ತುದಿಯಲ್ಲಿ ಮಾತ್ರ ಹಸಿರಿನಿಂದ ಕಂಗೊಳಿಸುತ್ತಾ ಇರುತ್ತದೆ. ಈ ವೃಕ್ಷಗಳು ನೃತ್ಯಾಕಾರವನ್ನು ಹೊಂದಿದ್ದು ಎಷ್ಟು ಎತ್ತರಕ್ಕೆ ಬೆಳೆದರೂ ತಲೆಬಾಗಿ ಕೃಷ್ಣನಿಗೆ ನಮಸ್ಕರಿಸುವ ರೀತಿಯಲ್ಲಿ ಕಾಣುತ್ತದೆ. ಹೀಗೆ ಹಲವಾರು ವಿಶೇಷತೆಗಳನ್ನು ಹಾಗೂ ನಿಗೂಢತೆಯನ್ನು ಹೊಂದಿರುವ ನಿಧಿವನಕ್ಕೆ ನಾವು ಭೇಟಿ ಕೊಟ್ಟೆವು. ಈ ವೃಕ್ಷಗಳನ್ನು ನೋಡಿ ನಮಗೆ ಆಶ್ಚರ್ಯವೇ ಆಯಿತು. ಪ್ರತಿ ರಾತ್ರಿ ಇಲ್ಲಿ ಚಮತ್ಕಾರಗಳು ನಡೆಯುತ್ತದೆ ಎಂದು ಹೇಳುತ್ತಾರೆ ವೀಕ್ಷಕರೇ. ಇಲ್ಲಿ ಶ್ರೀಕೃಷ್ಣನ ದೇವಾಲಯವಿದ್ದು ರಾತ್ರಿ 7:30ಕ್ಕೆ ಆರತಿಯಾಗುತ್ತದೆ. ಆಗ ಶ್ರೀಕೃಷ್ಣನಿಗೆ ನೈವೇದ್ಯ ರೂಪದಲ್ಲಿ ಪ್ರಸಾದವನ್ನು, ಲಡ್ಡುಗಳನ್ನು, ಹಣ್ಣುಗಳನ್ನು ಸಮರ್ಪಿಸಿ ಶಯನ ಸಾಮಗ್ರಿಗಳೊಂದಿಗೆ ದೇವಸ್ಥಾನದ ಬಾಗಿಲನ್ನು ಮುಚ್ಚಲಾಗುತ್ತದೆ. ಬೆಳಗಿನ ಜಾವ 6:30ಕ್ಕೆ ದೇವಸ್ಥಾನದ ಬಾಗಿಲನ್ನು ತೆರೆಯಲಾಗುತ್ತದೆ. ಆಗ ಪ್ರಸಾದಕ್ಕಾಗಿ ನೈವೇದ್ಯವನ್ನು ಸಮರ್ಪಿಸಿದ್ದ ಲಡ್ಡು, ಹಣ್ಣುಗಳನ್ನು ಯಾರೋ ತಿಂದಿಟ್ಟ ಹಾಗೆ ಇಲ್ಲಿ ಕಾಣಸಿಗುತ್ತದೆ ವೀಕ್ಷಕರೇ. ಇಲ್ಲಿ ಬಲರಾಮನ ದೇವಸ್ಥಾನವೂ ಕೂಡ ಇದೆ. ಒಮ್ಮೆ ಶಿವನು ಶ್ರೀಕೃಷ್ಣನ ಜೊತೆಯಲ್ಲಿ ರಾಸಲೀಲೆಯ ಆಡುವ ಒಂದು ಉದ್ದೇಶದಿಂದ ಗೋಪಿಯ ರೂಪದಲ್ಲಿ ನಿಧಿವನಕ್ಕೆ ಬರುತ್ತಾರೆ. ಆಗ ಶ್ರೀಕೃಷ್ಣನಿಗೆ ಇದು ತಿಳಿಯುತ್ತದೆ. ಆಗ ಗೋಪಿಯರ ಮಧ್ಯ ಇದ್ದ ಶಿವನನ್ನು ಗೋಪೇಶ್ವರ ಎಂದು ಕರೆದು ಶಿವನ ಒಂದು ಸ್ವರೂಪವನ್ನು ಎಲ್ಲರಿಗೂ ತೋರಿಸುತ್ತಾರೆ. ಹಾಗಾಗಿ ಇಲ್ಲಿ ಗೋಪೇಶ್ವರ ಎಂಬ ಶಿವನ ಒಂದು ದೇವಸ್ಥಾನ ಕೂಡ ಇದೆ. ಹೀಗೆ ಹಲವಾರು ಚಮತ್ಕಾರಗಳನ್ನು ಇಂದಿಗೂ ತೋರಿಸುತ್ತಿರುವ ನಿಧಿವನಕ್ಕೆ ದಯವಿಟ್ಟು ಒಮ್ಮೆಯಾದರೂ ಭೇಟಿ ಕೊಡಿ. ಬೃಂದಾವನಕ್ಕೆ ಹೋದಲ್ಲಿ ನಿಧಿವನಕ್ಕೆ ಭೇಟಿ ಕೊಡುವುದನ್ನು ಮರೆಯದಿರಿ ವೀಕ್ಷಕರೇ.
ಇಲ್ಲಿ ನೀವು ಕಾಣುತ್ತಿರುವುದೇ ವನ ತುಳಸಿ. ಈ ತುಳಸಿಯ ಗಿಡದ ಆಜುಬಾಜುವಿನಲ್ಲಿ ಒಂದು ಗರಿಕೆಯೂ ಸಹ ಬೆಳೆಯುವುದಿಲ್ಲ ವೀಕ್ಷಕರೇ. ಹೀಗೆ ಬೆಳೆದಿರುವ ತುಳಸಿಯನ್ನು ಪೂಜೆಗಾಗಿ ಉಪಯೋಗಿಸಿ ದೇವರಕ್ಕೆ ನೈವೇದ್ಯವನ್ನು ಮಾಡಿ ಅದನ್ನೇ ಪ್ರಸಾದ ರೂಪದಲ್ಲಿ ಭಕ್ತಾದಿಗಳಿಗೆ ಹಂಚಲಾಗುತ್ತದೆ. ನಿಧಿವನದಲ್ಲಿ ಕೂಡ ದೇವಸ್ಥಾನದ ಹತ್ತಿರ ನೃತ್ಯ ಸೇವೆಯನ್ನು ಭಕ್ತಾದಿಗಳು ಇಂದಿಗೂ ಸಲ್ಲಿಸುತ್ತಾರೆ. ಹೋದ ಭಕ್ತರು ಒಮ್ಮೆಯಾದರೂ ಇಲ್ಲಿ ನೃತ್ಯ ಸೇವೆಯನ್ನು ಸಲ್ಲಿಸಿದರೆ ಅವರ ಮನೋಕಾಮನೆ ಪೂರ್ತಿಯಾಗುತ್ತದೆ ಎಂದು ಇಲ್ಲಿ ಹೇಳುವ ಪ್ರತೀತಿ ಇದೆ. ಇಲ್ಲಿ ನೀವು ನೋಡಬಹುದು, ಭಕ್ತಾದಿಗಳು ನೃತ್ಯ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ ವೀಕ್ಷಕರೇ. ದೇಶದ ವಿವಿಧ ಕಡೆಗಳಿಂದ ಭಕ್ತಾದಿಗಳು ಇಲ್ಲಿ ಬಂದು ತಮ್ಮ ಸೇವೆಯನ್ನು ಸಲ್ಲಿಸುತ್ತಾರೆ. ನಿಧಿವನದ ರಹಸ್ಯವನ್ನು ಇಂದಿಗೂ ಯಾರೂ ಭೇದಿಸಲು ಆಗಲಿಲ್ಲ ಹಾಗೂ ಪ್ರಯತ್ನ ಕೂಡ ಮಾಡಲು ಸಾಧ್ಯವಿಲ್ಲ ವೀಕ್ಷಕರೇ. ಇಲ್ಲಿನ ವೃಕ್ಷಗಳು ನೃತ್ಯವನ್ನು ಮಾಡುವ ಹಾಗೆ ಬೆಳೆದು ನಿಂತಿದೆ ವೀಕ್ಷಕರೇ. ಪ್ರತಿಯೊಂದು ವೃಕ್ಷಗಳು ತಲೆಬಾಗಿ ಶ್ರೀಕೃಷ್ಣನಿಗೆ ನಮಸ್ಕರಿಸುವ ರೀತಿಯಲ್ಲಿ ಬೆಳೆದು ನಿಂತಿದೆ. ನಿಧಿವನದ ಬಗ್ಗೆ ನಿಮಗೇನಾದರೂ ಹೆಚ್ಚಿನ ಮಾಹಿತಿ ತಿಳಿದಿದ್ದಲ್ಲಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡೋದನ್ನು ಮರೆಯದಿರಿ ವೀಕ್ಷಕರೇ. ಈ ವಿಡಿಯೋ ನಿಮಗೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇನೆ ವೀಕ್ಷಕರೇ. ಮತ್ತೊಂದು ವಿಡಿಯೋದೊಂದಿಗೆ ನಿಮ್ಮನ್ನು ಭೇಟಿಯಾಗುತ್ತೇನೆ. ಧನ್ಯವಾದಗಳು.